ಪಾಲನೆ ಮಾಡಬೇಕಾಗಿತ್ತು ಕೆಲವು ಪೈಲ್ಸು ರೆಡಿ ಇರಲಿಲ್ಲ ಆ ಕೆಲವೊಂದು ಮಾಡಬೇಕು ಮಾಡಿ ಏನಿಲ್ಲ ನಾವು ಅವರ ಏನೇನು ಕೆಲವು ಮೇನು ಚಿಕ್ಕಬಳ್ಳಾಪುರ ಕೋಲಾರದ ಕೆಲ ಈಗ ಅಲೇ ನಾವು ನೀರಿಂದ ಟಿವಿಯಿಂದ ಅಲೇ ಸಿದ್ಧತೆ ಮಾಡ್ತಾ ಇದ್ವಿ ಆಮೇಲೆ ಕೆಲವು ಸ್ಮಾಲ್ ಸ್ಮಾಲ್ ಬೆಂಗಳೂರು ಡಿವಿಜನಲ್ಲಿ ನೀರಾವರಿ ಇಲಾಖೆ ಸಿದ್ಧತೆ ಕೆಂಪೇಗೌಡ ಕೂಡ ಅದು ಅವ್ರದ್ದೆಲ್ಲರ ಹೇಳಿಕೆ ಇದೆ ಅವ್ರಿಗೆ ಪ್ರಸ್ತಾವನೆ ಇದೆ ಅದಕ್ಕೆ ಗ್ರಾಮಾಂತರ ಅಂದರೆ ಒಂದು ಹಳೆ ಗ್ರಾಮಾಂತರ ನಾವೆಲ್ಲ ಜಿಲ್ಲಾ ಪಂಚಾಯತ್ ನಂತರ ಇದ್ದಾಗ ಗ್ರಾಮಾಂತರ ಅಂತ ಸೇರಿಕೆ ಬಂದಿತ್ತು ಈಗ ನಾವು ಸೌತಂತಾದ್ಮೇಲೆ ಅವರು ಲೋಕಲ್ ಅವರು ರೈತಗಳು ಈಗ ರಿಕ್ವೆಸ್ಟ್ ಮಾಡಿದ್ದಾರೆ ಅದನ್ನು ಪ್ರಸ್ತಾವನೆ ಮಾಡಿ ಅವರು ಹೇಳಿದ್ರು ಎಲ್ಲಾದರೂ ಅಸಮಾಧಾನ ಎಲ್ಲೂ ಇರಲಿಲ್ಲ ಯಾರು ಅಸಮಾಧಾನ ಇರಲಿಲ್ಲ ಅವರು ಪಾರ್ಟಿ ವಿಚಾರದಲ್ಲಿ ಸಂಘಟನೆ ವಿಚಾರದಲ್ಲಿ ಕೆಲವು ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಅಕೌಂಟಿಬಿಲಿಟಿ ಫಿಕ್ಸ್ ಮಾಡ್ತಾರೆ ಏನೇನು ಮಾಡಬೇಕು ನಿಮ್ಗೇನು ಈಗಿಂದಲೇ ಯಾವ ರೀತಿ ಇರೋ ಸಿಗ್ತಿಲ್ಲ ಅನ್ನೋದು ನೋಟಿಸ್ ಅಂದ್ರೆ ಅವ್ರಿಗೂ ನೋಟಿಸ್ ಕೊಡ್ತೀನಿ ಬೇರೆಯವ್ರಿಗೆ ನೋಟಿಸ್ ಕೊಡಲೇಬೇಕಾಗ್ತದೆ ಡಿಸಿಪ್ಲಿನ್ ಇಂಪಾರ್ಟೆಂಟ್ ನಾನು ಯಾರಿಗೂ ಹೋಗಿ ನನ್ನ ಹೆಸರು ಹೇಳಿ ನನ್ನ ಸಿ ಎಮ್ ಮಾಡಿ ಅವೆಲ್ಲ ಅವಶ್ಯಕತೆ ಇಲ್ಲ ಈಗ ಭಾವ ಸಿ ಎಂ ಮುಖ್ಯಮಂತ್ರಿ ಹೋಗ್ಬಿಟ್ಟರೆ ಬೇರೆಯವರು ವಾಪಸ್ವರು ಯಾರ ಹೇಳೋದು ನನ್ನಂಥವ್ರು ನೂರಾರು ಜನ ಕಷ್ಟಪಟ್ಟಿದ್ದಾರೆ ನಮಗೆ ಪಟ್ಟಿದ್ದಾನ ಸಾವಿರಾರು ಜನ ಲಕ್ಷಾರು ಜನ ಕಾರ್ಯಕರ್ತರು ಕಷ್ಟಪಟ್ಟಿದ್ದಾರೆ ಫಸ್ಟ್ ಅವ್ರ ಬಗ್ಗೆ ನಾವು ಹೇಳ್ತೇನೆ ಬಿ ಆರ್ ಪಾಟೀಲ್ ಅಡಿಯ ವಿಚಾರ